ನಮಸ್ತೆ. ಮರಳಿ ಯತ್ನವ ಮಾಡು ಅನ್ನೋದು ಬಹಳ ದೊಡ್ಡದೊಂದು ಆ ಗಾದೆ ಮಾತು. ಯಾಕೆಂದ್ರೆ ನಾವು ಎಷ್ಟು ಸಾರಿ ಸೋತ್ರು ಕೂಡ ಪುನಃ ಪುನಃ ಪ್ರಯತ್ನ ಮಾಡಿದ್ರೆ ನಾವು ಏನು ಸಾಧನೆ ಮಾಡ್ಬೇಕಲ್ಲ, ಸಾಧನೆಯನ್ನ ಮಾಡಿಯೇ ಮಾಡ್ತೇವೆ ಅಂತ ಬಹಳ ಜನ ಈ ಒಂದು ಗಾದೆ ಮಾತನ್ನ ತುಂಬಾ ಗಟ್ಟಿಯಾಗಿ ನಂಬಿಕೊಂಡು ಪುನಃ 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 ಟ್ರೈ ಮಾಡ್ತಾ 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 ಇರ್ತಾರೆ. ಬಹಳ ದಿವಸಗಳ ಕಾಲ, ಸುಮಾರು ವರ್ಷಗಳ ಕಾಲ ಆ ಮರಳಿ ಯತ್ನವ ಮಾಡಿದ್ರು ರಿಸಲ್ಟ್ಸ್ ಬರೋದಿಲ್ಲ. ಆಗ ತುಂಬಾ ನ್ಯಾಚುರಲ್ ಆಗಿ ಸಹಜವಾಗಿ ಅವ್ರ ಮನಸ್ಸಲ್ಲಿ ಒಂದು ಭಾವ ಬಂದ್ಬಿಡುತ್ತೆ, ಏನಂದ್ರೆ ನಾನು ಯಾವತ್ತಿದ್ರೂ ಚೇಂಜ್ ಆಗಕ್ ಆಗಲ್ಲ, ಆದ್ರಿಂದ ಪ್ರಾಬಬ್ಲಿ ಇದೇನೆಲ್ಲ ಅದೃಷ್ಟ, ಏನು ದೈವಾನುಗ್ರಹ ಅದೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಸತ್ಯ ಅಂತ ಕಾಣತ್ತೆ, ನಾನು ಚೇಂಜ್ ಆಗುವುದು ಸಾಧ್ಯ ಇಲ್ಲ ಅಂತ ಈ ತರಹ ಒಂದು ಡಿಸಿಷನ್ ಮಾಡ್ತಾರೆ. ಆದ್ರಿಂದ ನನ್ನ ವಿಶ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ ಜೊತೆಗೆ ಬರೀ ಮರಳಿ ಯತ್ನವ ಮಾಡು ಅನ್ನುವುದು ಸಾಲ ಅನ್ನೋದನ್ನ ನಿಮ್ ಜೊತೆಗೆ ಶೇರ್ ಮಾಡ್ಬೇಕು. ಸಾಕಾಗೋದಿಲ್ಲ, ಬದಲಿಗೆ ಮರಳಿ ಯತ್ನವ ಮಾಡು ಅನ್ನೋದ್ರ ಜೊತೆಗೆ ಆ ಯತ್ನಕ್ಕೆ ಇನ್ನು ಏನೋ ಒಂದನ್ನ ಬಹು ಮುಖ್ಯವಾಗಿದ್ದನ್ನ ನಾವು ಸೇರಿಸಬೇಕಾಗಿದೆ ಅಂತ. ನಾವು ತುಂಬಾ ಸಾರಿ ಇದೊಂದು ವಿಷಯವನ್ನ ಕನ್ಸಿಡರ್ ಮಾಡದೆ ಸುಮ್ಮನೆ ಒದ್ದಾಡ್ತಾ ಇದ್ದಾಗ ನಮಗೆ ಜೀವನದಲ್ಲಿ ಎಲ್ಲ ಸಾಧನೆನೂ ವೇಸ್ಟ್ ಅಂತ ಅನ್ಸುತ್ತೆ, ಏನು ಮಾಡ್ಲಿಕ್ಕೂ ಆಗೋದಿಲ್ಲ ಅಂತ ಅನ್ಸುತ್ತೆ. ಬಹಳ ಸಾರಿ ಈ ತರಹ ಈಗ ಇಷ್ಟೋ ತನಕ ಹೇಳಿದ್ನಲ್ಲ ನಾನು, ಈ ತರ ಎಕ್ಸ್ಪೀರಿಯನ್ಸ್ ಅನ್ನ ಬಹಳ ಜನ ಮಾಡ್ಕೊಂಡಿರ್ತಾರೆ. ಈಗ ಯಾವ್ದಾದ್ರು ಒಂದು ಫಾರ್ ಎಕ್ಸಾಂಪಲ್ ಒಂದು ಬಿಸ್ನೆಸ್ ಅಂತ ತಗೊಳ್ಳೋಣ. ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿ ಒಂದಷ್ಟು ಇನ್ವೆಸ್ಟ್ ಮಾಡಿದ್ರು, ಸ್ವಲ್ಪ ಲಾಸ್ ಆಯ್ತು. ಆಮೇಲೆ ಅವರಿಗೆ ಮನಸ್ಸಿಗೆಲ್ಲ ಬೇಸರ ಆಯ್ತು ನ್ಯಾಚುರಲ್ ಆಗಿ. ಆಮೇಲೆ ಯಾವ್ದೋ ಪುಸ್ತಕದಲ್ಲೋ ಇನ್ಯಾವ್ದೋ ಕಾರ್ಯಕ್ರಮದಲ್ಲೋ ಎಲ್ಲೋ ನೋಡಿದ್ರು, ಅವರಿಂದ ಒಂದು ದೊಡ್ಡ ಮೋಟಿವೇಶನ್ ಬಂತು, ಏನದು ಮರಳಿ ಯತ್ನವ ಮಾಡು ಅಂತ ಹೇಳಿ ಅವ್ರು ಇನ್ನೊಂದ್ ಸಾರಿ ಮರಳಿ ಯತ್ನ ಮಾಡಿದ್ರು ಅಲ್ವಾ. ಆಮೇಲೆ ಮತ್ತೆ ಮತ್ತೆ ಮೂರ್ ನಾಲ್ಕು ಐದ್ ಸಾರಿ ಮಾಡಿದ್ಮೇಲೆ ಕೈಯಲ್ಲಿದ್ದು ಹಣ ಎಲ್ಲ ಕಳ್ಕೊಂಡು ಒಂದಷ್ಟು ಸಾಲ ಮಾಡಿಕೊಂಡು ಇದೆಲ್ಲ ಬಹಳ ಕಷ್ಟದ್ದು, ಇದೆಲ್ಲ ನಮಗ ಆಗೋದಿಲ್ಲ ಅಂತ ತೀರ್ಮಾನ ಮಾಡಿ ಆಲ್ಮೋಸ್ಟ್ ಡಿಪ್ರೆಸ್ ಆಗ್ಬಿಟ್ಟಿರ್ತಾರೆ. ಅಂದ್ರೆ ನಿಜವಾಗಿಯೂ ಡಿಪ್ರೆಸ್ ಆಗದೆ ಇದ್ರು ಕೂಡ ಮತ್ತೆ ಮರಳಿ ಯತ್ನವ ಮಾಡುವ ಏನು ಉತ್ಸಾಹ ಇಲ್ಲದೆ ಇರುವಂತಹ ಸ್ಥಿತಿಗೆ ಹೋಗುತ್ತಾರೆ ತುಂಬಾ ಸಾರಿ. ತುಂಬಾ ನ್ಯಾಚುರಲ್ ಅಲ್ವಾ ಅದು. ಒಂದ್ ಸಾರಿ, ಎರಡ್ ಸಾರಿ, ನಾಲ್ಕ್ ಸಾರಿ, ಹತ್ ಸಾರಿ ಸೋತ್ರೆ ಏನೋ ಒಂದಿಷ್ಟು ಆ ಸೋಲನ್ನ ಆ ತಾಳಿಕೊಂಡು ಮುಂದೆ ಹೋಗಬಲ್ಲ. ಆದ್ರೆ ಮನುಷ್ಯನ ತಾಳ್ಮೆಗೊಂದು ಮಿತಿ ಇದೆ ಅಂತ ಹೇಳ್ತಾರೆ. ಹಾಗೆ ಸಂಪೂರ್ಣ ಸೋಲನ್ನೇ ಅನುಭವಿಸ್ತಾ ಇದ್ದಾಗ ಪುನಃ ಮತ್ತೆ ನಾವು ಮರಳಿ ಯತ್ನವನ್ನು ಮಾಡುವುದು ನಿಜವಾಗಿಯೂ ತುಂಬಾ ಕಷ್ಟ. ಆದ್ರೆ ಇದ್ರ ಹಿಂದ್ಗಡೆಗಿರುವ ಒಂದು ಸತ್ಯವನ್ನ ನಾವು ಜಾಸ್ತಿ ಗಮನಿಸಿಕೊಳ್ಳುವುದಿಲ್ಲ. ಏನಂದ್ರೆ ನಮ್ಮ ಜೀವನದಲ್ಲಿ ಏನು ಪರಿಣಾಮಗಳು ಬರ್ಬೇಕಲ್ಲ, ಅಂದ್ರೆ ನಾವು ಮಾಡುವ ಕೆಲಸ ಕಾರ್ಯಗಳಿಂದ ಏನು ರಿಸಲ್ಟ್ ಬರ್ಬೇಕಲ್ಲ. ಫಾರ್ ಎಕ್ಸಾಂಪಲ್, ಬಿಸ್ನೆಸ್ ಆದ್ರೆ ಲಾಭ ಬರೋದು, ನಿಮ್ಮ ಯೋಗ ಸಾಧನೆ ಆದ್ರೆ ನಿಮ್ಮ ಆರೋಗ್ಯ, ಶಾರೀರಿಕ ಮಾನಸಿಕ ಸ್ವಾಸ್ಥ್ಯ ಬೆಳವಣಿಗೆ ಆಗೋದು, ಅಥವಾ ನೀವು ನಿಮ್ಮ ರಿಲೇಶನ್ಶಿಪ್ಗೋಸ್ಕರ ಏನಾದ್ರೂ ಪ್ರತಿ ದಿವಸ ಅಥವಾ ರಿಲೇಶನ್ಶಿಪ್ಗೋಸ್ಕರ ನೀವು ಕಷ್ಟಪಡ್ತಾ ಇದ್ರೆ ರಿಲೇಶನ್ಶಿಪ್ ಚೆನ್ನಾಗಾಗೋದು, ಇದೆಲ್ಲ ರಿಸಲ್ಟ್ಸ್ ಅಂತ ಕರಿತೀವಿ, ಪರಿಣಾಮಗಳು. ನಮ್ಮ ಜೀವನದ ನಮ್ಮ ದೈನಂದಿನ ಮತ್ತೆ ಇತರ ಚಟುವಟಿಕೆಗಳ ಮೂಲಕ ಏನು ಪರಿಣಾಮ ಬರುತ್ತಲ್ಲ, ಆ ಪರಿಣಾಮ ನಿಜವಾಗಿ ಯಾವುದರ ಮೇಲೆ ಆಧಾರ ಪಟ್ಟಿದೆ ಅಂತ. ನಮ್ಮ ಅಂದ್ರೆ ನಮ್ಮ ಜೀವನದಲ್ಲಿ ಬರುವ ಪರಿಣಾಮಗಳು ಯಾವುದ್ರ ಮೇಲೆ ಆಧಾರ ಪಟ್ಟಿದೆ ಅಂತಂದ್ರೆ, ನಾವು ಮಾಡುವ ಕೆಲಸ ಕಾರ್ಯಗಳು ಹೇಗೆ ಮಾಡ್ತೀವಿ, ಅದರಲ್ಲಿ ಎಷ್ಟು ನಾವು ಇನ್ವಾಲ್ವ್ ಆಗಿರ್ತೀವಿ, ಅದೆಲ್ಲ ಇದೆ. ಆಮೇಲೆ ಹೊರಗಡೆಯ ಸಿಚುಯೇಷನ್ಸ್ ಇದೆ, ಹೊರಗಡೆ ಸನ್ನಿವೇಶಗಳು. ಈಗ ಉದಾಹರಣೆಗೆ ನೀವು ಬಿಸ್ನೆಸ್ ಏನು ಇನ್ವೆಸ್ಟ್ ಮಾಡಿ ನಿಮ್ ಬಿಸ್ನೆಸ್ ಎಲ್ಲ ಬೆಳೀತಾ ಇರುವಷ್ಟೊತ್ತಿಗೆ ಏನೋ ಒಂದು ದೊಡ್ಡ ಅನಾಹುತ ಆಗೋಯ್ತು, ಭೂಕಂಪ ಆಯ್ತು, ಇಲ್ಲ ಯಾವುದೋ ಒಂದು ದೊಡ್ಡ ಕರೋನಾ ತರದ್ದೇನೋ ಒಂದು ಮಹಾಮಾರಿ ಬಂತು, ಅವಾಗ ಎಲ್ಲ ಡಿ ಸಪ್ರೆಸ್ ಆಗತ್ತೆ. ಅಥವಾ ನೀವು ತೆಗೆದುಕೊಂಡಿರುವ ಪ್ರಾಡಕ್ಟ್ ಏನಿದೆ ಬಿಸ್ನೆಸ್ಗೋಸ್ಕರ, ಆ ಪ್ರಾಡಕ್ಟ್ ಬಗ್ಗೆ ಯಾವುದೋ ಒಂದು ದೊಡ್ಡ ರಾಂಗ್ ವಿಡಿಯೋ ವೈರಲ್ ಆಗೋಯ್ತು, ಅದು ಬಹಳ ಕಷ್ಟ, ಬಹಳ ತಪ್ಪು, ಅದು ಬಹಳ ಆರೋಗ್ಯಕ್ಕೆ ಹಾನಿಕರ ಅಂತ ಫಾರ್ ಎಕ್ಸಾಂಪಲ್. ಆ ಅದೊಂದು ಕಾರಣ. ಹೊರಗಡೆ ಏನೇನೋ ಕಾರಣಗಳು ನಡೆಯುತ್ತೆ ಅಲ್ವಾ? ಅಥವಾ ನಿಮ್ಮ ಯಾರು ನಿಮ್ ಜೊತೆಗೆ ಪ್ರತಿಸ್ಪರ್ಧಿಗಳು ಯಾರಿದ್ದಾರೆ ಅವರು ತುಂಬಾ ಎಫೆಕ್ಟಿವ್ ಆಗಿ ಆ ಮಾರ್ಕೆಟ್ ಅನ್ನ ಲೀಡ್ ಮಾಡ್ಬಿಡ್ತಿದ್ದಾರೆ, ಆದ್ರಿಂದ ನಾವು ಹಿಂದೆ ಬೀಳ್ತಿದ್ದೀವಿ. ಹೀಗೆ ಹೊರಗಡೆಯ ಸಿಚುಯೇಷನ್ಸ್, ಪರಿಸ್ಥಿತಿಗಳು, ನಮ್ಮ ಜೀವನದ ಸುತ್ತಮುತ್ತ ನಡೆಯುವ, ನಮ್ಮ ಬಿಸ್ನೆಸ್ ಅಥವಾ ನಮ್ಮ ಉದ್ದೇಶದ ಸುತ್ತಮುತ್ತ ನಡೆಯುವ ಪರಿಸ್ಥಿತಿಗಳು ನಮ್ಮ ಏನು ರಿಸಲ್ಟ್ಸ್ ಅನ್ನ, ನಮ್ಮ ಬಿಸ್ನೆಸ್ ಇಂದ ಅಥವಾ ನಮ್ಮ ಚಟುವಟಿಕೆಯಿಂದ, ನಮ್ಮ ಜೀವನದಿಂದ ಬರುವ ರಿಸಲ್ಟ್ಸ್ ಅನ್ನ ಏನ್ ಮಾಡುತ್ತೆ, ಹತೋಟಿಯಲ್ಲಿ ಇಟ್ಕೊಳ್ಳುತ್ತೆ. ಆದರೆ ಸತ್ಯ ಏನು ಗೊತ್ತಾ, ಇದು ನೂರರಲ್ಲಿ ಇಪ್ಪತ್ತು ಭಾಗ ಮಾತ್ರ ಅಂತ ಒಂದು ಅಂದಾಜು ಮಾಡಿದೆ. ಅಂದ್ರೆ ಅಷ್ಟೇ ಇರೋದು. ನೂರರಲ್ಲಿ ಇಪ್ಪತ್ತು ಭಾಗ ಅಂತಂದ್ರೆ ಉಳಿದ ಎಂಬತ್ತು ಭಾಗ ಯಾವ್ದ್ರ ಮೇಲೆ ಆಧಾರ ಪಡುತ್ತೆ ಅಂದ್ರೆ ನಿಮ್ಮ ವ್ಯಕ್ತಿತ್ವದ ಮೇಲೆ ಆಧಾರ ಪಡುತ್ತೆ. ಎಲ್ಲಿ ಆಧಾರ ಪಡುತ್ತೆ? ನಮ್ಮ ವ್ಯಕ್ತಿತ್ವದ ಮೇಲೆ ಆಧಾರ ಪಡುತ್ತೆ. ವ್ಯಕ್ತಿತ್ವ ಅಂದ್ರೆ ಏನು? ಅದ ವ್ಯಕ್ತಿತ್ವ ಅಂತಂದ್ರೆ ಬರೀ ನಾವು ಹೇಗೆ ಯೋಚನೆ ಮಾಡ್ತೀವಿ ಅದಷ್ಟೇ ಅಲ್ಲ, ಬದಲಿಗೆ ಹೇಗೆ ಭಾವಿಸ್ತೀವಿ, ಅಂದ್ರೆ ಪ್ರತಿ ಸಿಚುಯೇಷನ್ ಅನ್ನ ಹೇಗೆ ಅರ್ಥ ಮಾಡ್ಕೊಳ್ತೀವಿ, ಆ ಪ್ರತಿಯೊಂದು ಪರಿಸ್ಥಿತಿಗೆ ಅದು ಎಲ್ಲ ತರಹದ ಪರಿಸ್ಥಿತಿ ಅಂದ್ರೆ ಆ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಿದ್ದು, ಸಂಬಂಧ ಪಡದೇ ಇದ್ದಿದ್ದು, ಅಂದ್ರೆ ನಮ್ಗೆ ಇಂಪಾರ್ಟೆಂಟು ಇಂಪಾರ್ಟೆಂಟ್ ಅಲ್ಲದೆ ಇದ್ದಿದ್ದು, ಎಲ್ಲ ಸನ್ನಿವೇಶಗಳಲ್ಲಿ ನಾವು ನಮ್ಮ ಭಾವನಾತ್ಮಕವಾಗಿ ತುಂಬಾ ಒಳಗಡೆಯಿಂದ ನಮಗೆ ಇಮಿಡಿಯೇಟ್ ಆಗಿ ಯಾವ ತರಹ ಭಾವನೆಗಳು ಹುಟ್ಕೊಳ್ಳುತ್ತೆ, ಈಗ ಉದಾಹರಣೆಗೆ ಅಲ್ಲೇನೋ ಒಂದು ಫೇಲ್ಯೂರ್ ಆದ ತಕ್ಷಣ ನಾವು ಎಷ್ಟರ ಮಟ್ಟಿಗೆ ಕುಗ್ಗಿ ನಿರಾಶೆಗೆ ಹೋಗ್ಬಿಡ್ತೀವಿ. ಇದೆಲ್ಲ ಎಲ್ಲಿಗೆ ಸಂಬಂಧಪಟ್ಟಿದ್ದು? ನಮ್ಮ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿದ್ದು. ನಾನು ಸಾಧಾರಣವಾಗಿ ವ್ಯಕ್ತಿತ್ವಕ್ಕೆ ಒಂದು ಉದಾಹರಣೆಯನ್ನು ಕೊಡೋದೇನಪ್ಪಾ ಅಂದ್ರೆ, ಹೆಪ್ಪುಗಟ್ಟಿದ ನೀರಿನ ತರಹ ಅಂತ. ಫ್ರಿಡ್ಜ್ ಅಲ್ಲಿ ಒಂದ್ ಲೋಟ ನೀರಿಟ್ಟು ಐದ್ ನಿಮಿಷ ಆದ್ಮೇಲೆ ತೆಗೆದ್ರೆ ಫ್ರೀಜರ್ ಅಲ್ಲಿ ತಣ್ಣಗಾಗುತ್ತೆ. ಆದ್ರೆ ಅದೇನೆ ಫ್ರೀಜರ್ ಅಲ್ಲಿ ಇಟ್ಟ ನೀರನ್ನ ಐದ್ ದಿವ್ಸ ಬಿಟ್ಟು ತೆಗೆದ್ರೆ ಅದು ಗಟ್ಟಿ ಶಿಲೆಯಾಗಿರುತ್ತೆ. ಆ ಗಟ್ಟಿ ಶಿಲೆಯನ್ನ ತೆಗೆದು ಹೊರಗಡೆನಲ್ಲಿ ಇಟ್ರೆ ಅದೇನಾಗತ್ತೆ? ನಿಧಾನವಾಗಿ ನೀರು ಅದರಿಂದ ದ್ರವಿಸಲಿಕ್ಕೆ ಆರಂಭವಾಗತ್ತೆ ಅಲ್ವಾ? ತಣ್ಣಗಿನ ನೀರು ನಿರಂತರ ದ್ರವಿಸ್ತಾ ಇರುತ್ತೆ. ಅದಕ್ಕೆ ಯಾರು ಗಮನಿಸ್ಬೇಕಾಗಿಲ್ಲ, ಅದಕ್ಕೆ ಏನ್ ಚಟುವಟಿಕೆನೆ ಬೇಕಾಗಿಲ್ಲ, ತನ್ನಷ್ಟಕ್ಕೆ ದ್ರವಿಸುತ್ತೆ. ಯಾಕೆ ಅಂದ್ರೆ ಅಷ್ಟು ಗಟ್ಟಿ ಹೆಪ್ಪುಗಟ್ಟಿ ನೀರು ಕುತ್ಕೊಂಡಿದೆ. ಹಾಗೆ ನಾವು ಚಿಕ್ಕಂದಿನಿಂದ ನಮ್ಮ ಆ ಸೋಲು ಗೆಲುವುಗಳಿಂದ ನಮ್ಮನ್ನ ಜನ ಹೇಗೆ ಟ್ರೀಟ್ ಮಾಡಿದ್ರು, ಇದೆಲ್ಲದ್ರ ಕಡೆಯಿಂದ ನಾವೇನ್ ಮಾಡಿದೀವಿ, ನಮ್ಮದಾದ ಒಂದಿಷ್ಟು ಭಾವನೆಗಳನ್ನ ಗಟ್ಟಿಯಾಗಿ ಹೆಪ್ಪುಗಟ್ಟಿಸಿಕೊಂಡಿಟ್ಕೊಂಡಿದ್ದೀವಿ. ಕನಸು ಹೇಗೆ ನಮ್ಮ ಕಂಟ್ರೋಲ್ ಇಲ್ಲದೆ ನಮಗೆ ಕಾಣಿಸುತ್ತೋ, ನಮಗ್ ಬೇಕಾದ ಹಾಗೇನು ಕನಸು ಕಾಣೋದಿಲ್ಲ. ಅದೇ ತರಹ ಅನ್ಕಾನ್ಸಿಯಸ್ಲಿ ನಮಗೆ ಗೊತ್ತಿಲ್ಲದೆ ಇದ್ದಾಗ ನಮ್ಮ ಒಳಗಿನ ಭಾವನೆಗಳು ಅದರಷ್ಟಕ್ಕೆ ಅದೇ ಆ ತರಹ ಪ್ರವಹಿಸ್ತಾ ಇರುತ್ತೆ. ಅದರಷ್ಟಕ್ಕದೇ ಯಾವ ತರಹ ಪ್ರವಹಿ ಪ್ರವಹಿಸುತ್ತೆ? ನಮ್ಮ ಹೆಪ್ಪುಗಟ್ಟಿದ ವ್ಯಕ್ತಿತ್ವ ಹೇಗಿದೆಯಲ್ಲ ಹಾಗೆ. ಆ ಹೆಪ್ಪುಗಟ್ಟಿದ ವ್ಯಕ್ತಿತ್ವ ಅಂತ ಏನ್ ಕರಿತೀವಲ್ಲ, ನಮ್ಮ ಪರ್ಸನಾಲಿಟಿ, ಅದು ನಮ್ಮ ಜೀವನದಲ್ಲಿ ನಾವು ಏನ್ ಸಾಧನೆ ಮಾಡ್ತಿದ್ದೀವಿ ಎನ್ನುವುದರಲ್ಲಿ ನೂರರಲ್ಲಿ ಎಂಬತ್ತು ಭಾಗ. ಆ ಈ ಎಂಬತ್ತು ಭಾಗದ ಮೇಲೆ ಗಮನ ಹರಿಸುವುದಿಲ್ಲ ಜನ. ತುಂಬಾ ಸಾರಿ ಗಮನ ಹರಿಸಿದ್ರು ಎಂಬತ್ತು ಭಾಗದ ಮೇಲೆ ಗಮನ ಹರಿಸೋದಿಲ್ಲ. ಅದ್ರಲ್ಲಿ ಒಂದು ಐದು ಹತ್ತು ಪರ್ಸೆಂಟ್ ಗಮನ ಹರಿಸ್ಬಿಟ್ಟು ನಾನು ತುಂಬಾ ಪಾಸಿಟಿವ್ ಆಗಿ ಸಾಧನೆ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಬರೀ ಹೊರಗಡೆಗಷ್ಟೇ ಕೆಲಸ ಮಾಡ್ತಿಲ್ಲ, ನನ್ನ ಜೀವನದಲ್ಲಿ ಅಲ್ಲಿ ಇಲ್ಲಿ ಅಷ್ಟೇ ಅಲ್ಲ, ಒಳಗಡೆಗೂ ಬದಲಾವಣೆ ಆಗೋದಕ್ಕೆ ನೋಡಿ ನಾನು ಪ್ರತಿ ದಿವಸ ಧ್ಯಾನ ಮಾಡ್ತಿದ್ದೀನಿ, ಇನ್ನೇನು ಪ್ರತಿ ದಿವಸ ಇದೆಲ್ಲ ಏನೋ ಬರ್ಕೊಂಡು ನನ್ನ ಲೈಫಲ್ಲಿ ಏನಾಗ್ಬೇಕಂತ ಓದ್ತಾ ಇದ್ದೀನಿ, ಹೌದು ನಾನ್ ಚೇಂಜ್ ಆಗ್ಬೇಕಂತ ಇದೆಲ್ಲ ಮಾಡ್ತಿದ್ದೀನಲ್ಲ, ಆದ್ರೂನು ನಾನು ಮರಳಿ ಯತ್ನವನ್ನು ಮಾಡ್ತಾ ಇದ್ದೇನೆ, ಒಳಗಡೆಗೂ ಮರಳಿ ಯತ್ನವನ್ನು ಮಾಡ್ತಿದ್ದೇನೆ, ಆದ್ರೆ ಪರಿಣಾಮ ಮಾತ್ರ ಹಾಗೇನೆ ಬರ್ತಿದ್ಯಲ್ಲ ಅಂತ. ನೋ, ಇದರ ಅರ್ಥ ಏನು ಗೊತ್ತಾ? ನೀವು ಮರಳಿ ಯತ್ನವನ್ನು ಮಾಡುವುದು ಸರಿ, ನಮ್ಮ ಮೇಲೆ ನಾವು ಮಾಡುವ ಕೆಲಸ ಇದೆಯಲ್ಲ ಅದು ಸಾಧಾರಣವಾಗಿ ಸರ್ಫೇಸ್ ಲೆವೆಲ್ ಅಲ್ಲಿ, ಅಂದ್ರೆ ಮೇಲ್ ಮಟ್ಟದಲ್ಲಿ ನಮಗೆ ಗೋಚರವಾಗುವಂತಹದ್ದಲ್ಲ ಅದು, ಅದು ಬಹಳ ಆಳದಲ್ಲಿರುತ್ತೆ.
ಇದು ಬಹಳ ಆಳದಲ್ಲಿ ಇರೋದಕ್ಕೆ ಅದಕ್ಕೆ ಹೆಪ್ಪುಗಟ್ಟಿದ್ದು ಅಂತ ಕರೀತಾರೆ. ಅದನ್ನ ನಾವು ಸುಮ್ಮನೆ ನಮ್ಮ ಅರಿವಿನಿಂದ ನೋಡ್ಕೊಳಕ್ ಆಗಲ್ಲ, ಗಮನಿಸೋಕ್ ಆಗೋದಿಲ್ಲ. ಕಣ್ಮುಚ್ಕೊಂಡು ಕೂತ್ಕೊಂಡು ನನ್ನ ಭಾವನೆಗಳೆಲ್ಲ ನೆಗೆಟಿವಾ ಪಾಸಿಟಿವಾ ಅಂತ ಫೀಲ್ ಮಾಡಿ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಆದ್ರೆ ಒಂದು ಮಾಡಬಹುದು, ಏನಂದ್ರೆ ನಮ್ಮನ್ನ ನಾವು ನಿಜವಾಗೂ ಚೇಂಜ್ ಮಾಡ್ಕೋಬೇಕು ಅಂತ ತುಂಬಾ ಸ್ಟ್ರಾಂಗ್ ಆಗಿ ನಿಂತ್ಕೊಂಡ್ರೆ ಅದು ಹೆಂಗಾರ ಆಗ್ಲಿ, ಎಷ್ಟಾರು ಆಗ್ಲಿ, ಎಷ್ಟು ಎಷ್ಟು ಶ್ರಮ ಆದ್ರೂ ಆಗ್ಲಿ, ಏನಾದ್ರೂ ಆಗ್ಲಿ, ನಾನು ಹೊಸ ವ್ಯಕ್ತಿ ಆಗಲೇಬೇಕು. Because ಎಲ್ಲಿವರೆಗೆ ನಾನು ಹೊಸ ವ್ಯಕ್ತಿ ಆಗೋದಿಲ್ವೋ ಅಲ್ಲಿವರೆಗೆ ನನ್ನ ಜೀವನದಿಂದ ಹೊಸ ತರಹದ ಪರಿಣಾಮಗಳು ಬರುವುದೇ ಇಲ್ಲ. ಎಸ್, ಮರಳಿ ಯತ್ನವನ್ನ ಮಾಡುವುದು ಹೊರಗಡೆಗಷ್ಟೇ ಅಲ್ಲ, ಹೊರಗಡೆಗಿಂತ ಜಾಸ್ತಿ ಒಳಗಡೆಗೆ ಮರಳಿ ಯತ್ನವನ್ನು ಮಾಡಬೇಕು ಅಂತ ನೀವು ಈ ನಿಟ್ಟಿನಲ್ಲಿ ಸಾಧನೆ ಮಾಡೋದಕ್ಕೆ ಶುರು ಮಾಡಿದ್ರೆ, ಮೊದಲನೇದಾಗಿ ನಿಮ್ಮ ಅಭ್ಯಾಸಗಳನ್ನ ಚೇಂಜ್ ಮಾಡ್ಕೊಳ್ತಾ ಬರಬೇಕು. ನಿಮ್ಮ ಅಭ್ಯಾಸಗಳು ಅಂದ್ರೆ ಬೆಳಗ್ಗೆ ಏಳುವ ಅಭ್ಯಾಸ, ಫಾರ್ ಎಕ್ಸಾಂಪಲ್, ಪ್ರತಿ ದಿವಸ ಏನ್ ಚಟುವಟಿಕೆ ಮಾಡ್ತೀರಿ ಅಭ್ಯಾಸ, ಅದೆಲ್ಲ ನೀವೇನು ಆ ರೀಚ್ ಆಗ್ಬೇಕಂತಿದ್ದೀರಿ, ಯಾವ ತರಹ ವ್ಯಕ್ತಿತ್ವ ಬೇಕಂತಿದ್ದೀರಿ, ಆ ತರಹ ವ್ಯಕ್ತಿತ್ವಕ್ಕೆ ನಿಧಾನಕ್ಕೆ ಮೌಲ್ಡ್ ಮಾಡ್ತಾ ಬರ್ಬೇಕು ಅಭ್ಯಾಸದಿಂದ. ಆದ್ರೆ ತುಂಬಾ ಸಾರಿ ನಾವು ಈ ಅಭ್ಯಾಸದಲ್ಲಿ ಬಹು ದೊಡ್ಡದಾಗಿ ಫೇಲ್ ಆಗ್ತೀವಿ. ಅಭ್ಯಾಸದಲ್ಲಿ ಯಾಕೆ ಫೇಲ್ ಆಗ್ತೀವಿ ಅಂದ್ರೆ, ನಾವು ಯಾವುದನ್ನ ಅಭ್ಯಾಸ ಮಾಡ್ತೀವಿ ದಿವ್ಸ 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 ಸ್ವಲ್ಪ ದಿವ್ಸ ಆಗ್ತಿದ್ದ ಹಾಗೆ ಆ ಅಭ್ಯಾಸಕ್ಕೆ ನಾವು ಯಾಂತ್ರಿಕತೆಯನ್ನು ತಂದ್ಕೊಳ್ತೀವಿ. ಯಾಂತ್ರಿಕತೆ ಅಂದ್ರೇನು? ಯಾಂತ್ರಿಕತೆ ಅಂದ್ರೆ ನಿಮ್ಮ ವ್ಯಕ್ತಿತ್ವ ಹಾಗೇ ಇದೆ, ಹೊರಗಡೆಯಿಂದ ಏನೋ ಮಾಡಕ್ ಶುರು ಮಾಡ್ತೀರಿ. ಅಂದ್ರೆ ಆ ವಾಟರು ನೀರು ಇನ್ನು ಫ್ರೀಜರ್ ಅಲ್ಲೇ ಇದೆ, ನೀವು ಹೊರಗಡೆಗೆಲ್ಲ ನಾನೇನೋ ಬದಲಾಗ್ತೀನಿ ಅಲ್ಲೇ ಇಲ್ಲ, ಅಲ್ಲಿಂದನೇ ಹೊರಗಡೆಗೆ ಬರ್ಬೇಕು. ಆ ಫ್ರೀಜರ್ ಅಲ್ಲಿ ಇಟ್ಟ ನೀರು ತಾನೇ ಕರಗಬೇಕು. ಅಂದ್ರೆ ಯಾಂತ್ರಿಕವಾದ ಅಭ್ಯಾಸದಿಂದ, ಅಂದ್ರೆ ಮೆಕ್ಯಾನಿಕಲ್ ಆಗಿ ಸುಮ್ಮನೆ ಅಭ್ಯಾಸ ಬಲದಿಂದ ಮಾಡ್ಕೊಂಡು ಹೋಗುವಂತಹ ಚಟುವಟಿಕೆಗಳಿದೆಯಲ್ಲ, ಅದು ತುಂಬಾ ಕಮ್ಮಿ ಫಲ ಕೊಡುತ್ತೆ. ಅದಕ್ಕೆ ಬಹಳ ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಏನಂದ್ರೆ ಯಾವಾಗ ಆ ಯಾವ್ದಾದ್ರು ಹೊಸ ಸಾಧನೆ ಶುರು ಮಾಡ್ತಾರಲ್ಲ, ಆವಾಗ ತುಂಬಾ ಹುಮ್ಮಸ್ಸಿಂದ ಮಾಡ್ತಾರೆ ಮೂರ್ನಾಲ್ಕೈದು ದಿವ್ಸ, ಅದರಲ್ಲಿ ಚೆನ್ನಾಗಿದೆ ಅಂತ ಅನ್ಸುತ್ತೆ. ಆಮೇಲೆ ನಿಧಾನಕ್ಕೆ ಡಲ್ ಆಗೋಕ್ ಶುರು, ಅದನ್ನೇ ಮಾಡ್ತಿರ್ತಾರೆ, ನಿನ್ನೆ ಏನ್ ಮಾಡಿದ್ದಾರೆ ಅದನ್ನೇ ಮಾಡಿದ್ದಾರೆ. ಆದ್ರೆ ಮೂರ್ನಾಲ್ಕನೇ ದಿವ್ಸ ಡಲ್ ಆಗುತ್ತೆ ಸ್ವಲ್ಪ. ಯಾಕೆ ಯಾಕೆ ಅಂದ್ರೆ ಒಂದು ಎರಡು ಮೂರನೇ ದಿವ್ಸ ಅವರು ತುಂಬಾ ಆತ್ಮಶಕ್ತಿಯನ್ನ ಸೇರಿಸಿ ಮಾಡಿದ್ರು. ನಾಲ್ಕನೇ ದಿವಸ ಆತ್ಮಶಕ್ತಿ ಸ್ವಲ್ಪ ಹಿಂದೆ ಬಂತು. ಯಾಕೆ ಅಂದ್ರೆ ಯಾಂತ್ರಿಕತೆ ಬಂತು. ಈ ಯಾಂತ್ರಿಕತೆ ಬಂತ್. ಈಗ ಯೋಗ ನಿದ್ರಾಭ್ಯಾಸ, ನಾನ್ ನಾನು ಯೋಗ ನಿದ್ರಾಭ್ಯಾಸದ ಉಚಿತ ತರಗತಿಗಳನ್ನ ಮಾಡ್ತೀನಿ. ಮೂರ್ ದಿವಸ ಆನ್ಲೈನ್ ಪ್ರೋಗ್ರಾಮ್ ಇರುತ್ತೆ, ಫ್ರೀ ಫ್ರೀ ಪ್ರೋಗ್ರಾಮ್ ಅದು. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ, ನೀವು ಕೂಡ ಅವಶ್ಯವಾಗಿ ಜಾಯಿನ್ ಆಗಿ ನಿಮ್ಮ ರಿಯಲ್ ಪರ್ಸನಾಲಿಟಿಯನ್ನ ಹೇಗೆ ಚೇಂಜ್ ಮಾಡ್ಕೊಳ್ಳೋದು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಕಲ್ತ್ಕೊಳ್ಳೋದಕ್ಕೆ ದಾರಿ ಆಗುತ್ತೆ.
ಸೊ ಈಗ ಕಲ್ತ್ಕೊಂಡ ಮೇಲೆ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ತಾರಲ್ಲ, ಅವರಿಗೂ ಕೂಡ ಇದೇ ಅಪ್ಲಿಕೇಬಲ್ ಆಗತ್ತೆ ಅಂತ. ಏನ್ ಮಾಡ್ತಾರೆ ಅಂದ್ರೆ ಮೂರ್ ನಾಲ್ಕು ದಿವಸ ತುಂಬಾ ಚೆನ್ನಾಗಿದೆ ಅಂತ ಐದು ಆರನೇ ಏಳನೇ ದಿವಸ ಬಂದಾಗ ಯೋಗ ನಿದ್ರೆ ಮಾಡ್ತಾರೆ, ಆದ್ರೆ ಆ ಎಫೆಕ್ಟ್ ಇರೋದಿಲ್ಲ. ಯಾಕೆ ಹಾಗೆ? ಇದು ಬರೀ ಯೋಗ ನಿದ್ರೆ ಅಂತಲ್ಲ, ಯಾವ ಸಾಧನೆ ಬೇಕಾದ್ರೂ ಮಾಡಿ ಹೀಗಾಗತ್ತೆ. ಯಾಕೆ ಅಂದ್ರೆ ಎಸ್, ನಿಮ್ಮ ಅಂತರಂಗವನ್ನ ಸೇರ್ಸೋದಿಲ್ಲ ಅದರಲ್ಲಿ ಅಂತ. ನಿಜವಾಗಿ ನಮ್ಮ ವ್ಯಕ್ತಿತ್ವ ಬದಲಾವಣೆ ತುಂಬಾ ಚುರುಕಾಗಿ ಆಗ್ಬೇಕಂದ್ರೆ ಈ ಅಂತರಂಗ ಪೂರ್ವಕವಾಗಿ ಸಾಧನೆ ನಡಿಬೇಕು. ಅಂತರಂಗ ಪೂರ್ವಕವಾದ ಸಾಧನೆ ಅಂದ್ರೇನು? ಇಂಟ್ರೆಸ್ಟ್. ಈಗ ಫಾರ್ ಎಕ್ಸಾಂಪಲ್, ಇಲ್ಲಿವರೆಗೆ ನೀವು ಈ ವಿಡಿಯೋ ಕೇಳಿದ್ರೆ ನಿಮ್ಗೆ ಗೊತ್ತೇ ಇಲ್ಲ ನೀವು ಹೇಗೆ ಕೇಳ್ತಾ ಇದ್ದೀರಿ ಅಂತ ಹೇಳಿ ಅಲ್ವಾ? ಆ ಅದ್ರ ಜೊತೆಗೆ ಹಾಗೆಯೇ ಮಗ್ನರಾಗಿ ಹೌದು ಹೌದು ಅಂತ ನಿಮ್ ಇನ್ವಾಲ್ವ್ಮೆಂಟ್ ಬಂದ್ಬಿಟ್ಟಿದೆ. ಅಂದ್ರೆ ನಿಮ್ಮ ಇನ್ವಾಲ್ವ್ಮೆಂಟ್ ನಿಮಗೆ ಗೊತ್ತಿಲ್ಲದೆ ಅದ್ರ ಜೊತೆಗೆ ಸೇರ್ಕೊಂಡ್ಬಿಡುತ್ತೆ ಚಟುವಟಿಕೆ ಜೊತೆಗೆ. ನಾವು ಕಷ್ಟಪಟ್ಟು ಶ್ರಮ ಪಟ್ಟು ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಭಾಗವಹಿಸ್ಬೇಕು ಅಂದ್ರೆ ಆಗೋದಿಲ್ಲ. ಯಾವಾಗ ಹಾಗಾದ್ರೆ ಇಂಟ್ರೆಸ್ಟ್ ನಿಜವಾಗಿಯೂ ಬರುತ್ತೆ ಯಾವ್ದಾದ್ರೂ ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ? ಮುಖ್ಯವಾಗಿ ನಮ್ಮ ಇನ್ಫಾರ್ಮೇಶನ್ಸ್ ಹಸಿ ಹಸಿ ಇರಬೇಕು. ಹಾಗಂದ್ರೆ ಏನು ಗೊತ್ತಾ? ಇನ್ಫಾರ್ಮೇಶನ್ ಹಸಿ ಹಸಿ ಇರ್ಬೇಕು ಅಂದ್ರೆ, ಇವಾಗ ಈ ವಿಡಿಯೋ ಕೇಳಿದ್ರಿ ಅಲ್ವಾ, ನಾನು ಒಳಗಡೆಯಲ್ಲಿ ಚೇಂಜ್ ಆಗ್ಬೇಕು ಅಂತ. ಇವಾಗ ಇನ್ನೊಂದು ತಿಂಗಳಾದ್ಮೇಲೆ ತಿರ್ಗಾ ಈ ವಿಡಿಯೋ ನಿಮಗೆ ಕಣ್ಣಿಗೆ ಕಾಣಿಸ್ತು ಅಂತ ಇಟ್ಕೊಳ್ಳಿ. ಆಗ ಪುನಃ ನಿಮಗೆ ನೆನಪಾಗತ್ತೆ. ಏನ್ ನೆನಪಾಗತ್ತೆ? ಈ ವಿಡಿಯೋದಲ್ಲಿ ಏನ್ ಕಂಟೆಂಟ್ ಹೇಳಿದ್ದಾರೆ ಅನ್ನೋದು ನೆನಪಾಗತ್ತೆ. ಆದರೆ ಈ ವಿಡಿಯೋ ಕೇಳಿದಾಗ ನಿಮಗೆ ಎಷ್ಟು ಪರಿಣಾಮ ಆಗತ್ತಲ್ಲ, ಈಗ ಎಷ್ಟು ಮನ್ಸಿಗೆ ಅನ್ನಿಸ್ತಾ ಇದೆಯಲ್ಲ ಅದೇ ಫೀಲಿಂಗ್ ಆವಾಗ ಒಂದ್ ತಿಂಗಳಾದ್ಮೇಲೆ ವಿಡಿಯೋ ನೋಡಿದಾಗ ಬರೋದಿಲ್ಲ. ಹಾಗಾದ್ರೆ ಈ ವಿಡಿಯೋದಲ್ಲಿ ಏನ್ ಹೇಳಿದೆ ಅನ್ನೋದು ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ? ಡೆಫಿನೆಟ್ಲಿ ಗೊತ್ತಿದೆ, ಅವಾಗ್ಲೂ ನೆನಪಿದೆ. ಆದ್ರೆ ಇವಾಗ್ಲೂ ಅದೇ ಗೊತ್ತಿದ್ದಿದ್ದು, ಅದೇ ವಿಷಯ, ಇದೇ ವಿಷಯ. ಆದ್ರೆ ಈಗ ನಿಮ್ಗೆ ಇದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ. ಯಾಕೆಂದ್ರೆ ಇನ್ಫಾರ್ಮೇಶನ್ ಹಸಿ ಹಸಿಯಾಗಿದೆ ಅಂತ. ಇನ್ಫಾರ್ಮೇಶನ್ ಹಸಿ ಹಸಿಯಾಗಿರ್ಬೇಕು. ಯಾವತ್ತೋ ಕೇಳಿದ ಇನ್ಫಾರ್ಮೇಶನ್ ಇದೆಯಲ್ಲ, ಅದು ಎಲ್ಲೋ ಹಿನ್ನೆಲೆಯಲ್ಲಿರುತ್ತೆ. ಆದ್ರೆ ರೀಸೆಂಟ್ ಆಗಿ ಹೊಸತಾಗಿ ಕೇಳ್ತಾ ಇರುವ ಹೊಸ ಹೊಸ ವಿಷಯಗಳು ಹಿಂಗಿರುತ್ತೆ ಅಂದ್ರೆ ಹಸಿ ಹಸಿಯಾಗಿರುತ್ತೆ, ಮುನ್ನೆಲೆಯಲ್ಲಿರುತ್ತೆ ನಮ್ಮ ಮನಸ್ಸಿನಲ್ಲಿ. ಮುನ್ನೆಲೆಯಲ್ಲಿದ್ದಾಗ ಅದರ ಬಗ್ಗೆ ನಮಗೆ ಆಸಕ್ತಿ ಜಾಸ್ತಿ. ಇದು ಪಾಯಿಂಟ್. ಅದಕ್ಕೆ ನಿಮ್ಮ ಯಾವ್ದಾದ್ರೂ ಅಭ್ಯಾಸ ತುಂಬಾ ಚೆನ್ನಾಗಿ ಪರಿಣಾಮ ಕೊಡ್ಬೇಕಂದ್ರೆ ನೀವು ಆತರ ಅಭ್ಯಾಸ ಮಾಡುವವರ ಟೀಮ್ನಲ್ಲಿ, ಸಂಘದಲ್ಲಿ ಸೇರ್ಕೋಬೇಕು ಅಂತ. ಸಂಘ ಏನ್ ಮಾಡುತ್ತೆ, ಈಗ ಫಾರ್ ಎಕ್ಸಾಂಪಲ್ ನಾವು ನಮ್ಮ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರ ಅಂತ ಸುಮಾರು ಒಂದೂವರೆ ಸಾವಿರ ಜನರ ಒಂದು ಟೀಮ್ ಇದೆ. ನಾವು ಆಲ್ಮೋಸ್ಟ್ ಪ್ರತಿ ದಿವಸ ಒಂದೂವರೆ ಗಂಟೆ ಆನ್ಲೈನ್ ಅಲ್ಲಿ ಸೇರ್ಕೊಳ್ತೀವಿ. ಸೇರ್ಕೊಂಡಾಗ ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ, ಯೋಗ ನಿದ್ರೆಯ ಎಫೆಕ್ಟಿವಿಟಿ ಬಗ್ಗೆ, ಮನಸ್ಸಿನ ಬಗ್ಗೆ, ಧನಾತ್ಮಕತೆಯ ಬಗ್ಗೆ, ಇನ್ನು ಬೇರೆ ಬೇರೆ ನಮ್ಮ ವ್ಯಕ್ತಿತ್ವಕ್ಕೆ ಪುಷ್ಟಿ ಕೊಡುವ ವಿಷಯಗಳ ಬಗ್ಗೆ ಗುಂಪಿನಲ್ಲಿ ಚರ್ಚೆ ಮಾಡ್ತೀವಿ.
ನಿನ್ನೆ ಕೇಳಿದ ವಿಷಯ ಇವತ್ತು ಕೇಳ್ತೀರಿ, ನಾಳೆ ಕೇಳ್ತೀರಿ, ಇಲ್ಲ ಮುಂದಿನ ತಿಂಗಳು ಕೇಳ್ತೀರಿ, ಪುನರಾವರ್ತನೆ ಆಗತ್ತೆ. ಆದ್ರೆ ಅದೇ ವಿಷಯ ಈಗ ಹಸಿ ಹಸಿ ಆಗತ್ತೆ ತಿರ್ಗಾ. ಯಾಕೆ ಯಾಕೆಂದ್ರೆ ಸುಮ್ಮನೆ ನೆನಪು ಮಾಡ್ಕೊಂಡ್ ಬಿಟ್ಟಿಲ್ಲ ನಾವು, ಅದ್ರ ಬಗ್ಗೆ ಮಾತಾಡ್ತೀವಿ, ಡಿಸ್ಕಷನ್ ಮಾಡ್ತೀವಿ, ಅನಿಸಿಕೆಗಳನ್ನು ಹಂಚ್ಕೊಳ್ತೀವಿ. ಆಗ ಅದೇ ಯೋಗ ನಿದ್ರೆಯ ಪರಿಣಾಮ ನಮಗೆ ಹೆಚ್ಚು ಹಸಿ ಹಸಿಯಾದ ಇನ್ಫಾರ್ಮೇಶನ್ ಅನ್ನ ಜನರೇಟ್ ಮಾಡುತ್ತೆ ನಮ್ಮೊಳಗಡೆ. ಅದರಿಂದ ನಾವು ಮಾಡುವ ಯೋಗ ನಿದ್ರೆಗೆ ಹೆಚ್ಚು ಡೆಪ್ತ್ ಬರುತ್ತೆ, ಆಳ ಬರುತ್ತೆ. ಅನ್ಫಾರ್ಚುನೇಟ್ಲಿ ತುಂಬಾ ಜನ, ಬಹುಶಃ ನೂರಕ್ಕೆ ಸುಮಾರು ತೊಂಬತ್ತು ಜನ ಅಥವಾ ತೊಂಬತ್ತೈದು ಜನ ಒಂಟಿಯಾಗಿ ನಾನೇನೋ ಸಾಧನೆ ಮಾಡ್ತೀನಿ ಅಂತ ಅನ್ಕೊಳ್ತಾರೆ. ಇದು ಪರ್ಸನಲ್ ಆಗಿ ನನಗೂ ಕೂಡ ಅಪ್ಲಿಕೇಬಲ್. ನಾನು ಬಹಳ ದಿವಸ ಹಾಗೆ ಅನ್ಕೊಂಡಿದ್ದೆ. ಎಲ್ಲಿವರೆಗೆ ಆ ತರಹ ಆಟಿಟ್ಯೂಡ್ ಇತ್ತಲ್ಲ ಅಲ್ಲಿವರೆಗೆ ನಾನು ಮುಂದೆ ಹೋಗಕ್ಕಾಗ್ಲಿಲ್ಲ. ಯಾವಾಗ ಈ ತರಹ ಇನ್ಫಾರ್ಮೇಶನ್ ಹಸಿ ಹಸಿಯಾಗಿದ್ರೆ ಮಾತ್ರ ನಾವು ಮಾಡುವ ಸಾಧನೆ ನಿಜವಾಗಿಯೂ ಶಕ್ತಿ ಕೊಡುತ್ತೆ ಅಂತ ಮನಸ್ಸಿಗೆ ಅರ್ಥ ಆಯ್ತು ನೋಡಿ, ಅವಾಗಿನಿಂದ ಚೇಂಜ್ ಆಗಲಿಕ್ಕೆ ದಾರಿ ಆಯ್ತು. ಅಂದ್ರೆ ಇದು ಪ್ರತಿಯೊಬ್ಬರಿಗೂ ಕೂಡ ಅಪ್ಲಿಕೇಬಲ್. ಸೊ ನಾವು ಹೊರಗಡೆಗೆ ಮರಳಿ ಯತ್ನವ ಎಷ್ಟು ಮಾಡ್ಬೇಕಲ್ಲ, ಅಷ್ಟೇನೆ ಒಳಗಡೆಗೂ ಮರಳಿ ಯತ್ನವ ಮಾಡ್ಬೇಕು. ಅನ್ಫಾರ್ಚುನೇಟ್ಲಿ ಒಳಗಡೆ ಮರಳಿ ಯತ್ನ ಮಾಡುವವರು ಕಡಿಮೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಿಮಗೆ ಏನ್ ಅನ್ನಿಸ್ತು ಅಂತ ದಯವಿಟ್ಟು ಕೆಳಗಡೆಗೆ ಕಮೆಂಟ್ ಮಾಡಿ. ಆಮೇಲೆ ಜೀವನದಲ್ಲಿ ತುಂಬಾ ಏನೋ ಸ್ಟ್ರಗಲ್ ಮಾಡ್ಕೊಂಡು ಒದ್ದಾಡ್ತಾ ಇರ್ತಾರಲ್ಲ, ಅವರಿಗೆ ಈ ವಿಡಿಯೋ ಇಷ್ಟ ಆಗಬಹುದು ಅಂತ ನಿಮ್ಗೆ ಅನ್ಸಿದ್ರೆ ಅವರಿಗೆ ಶೇರ್ ಮಾಡಿ. ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ನೀವು ನಮ್ಮ ಉಚಿತ ಮೂರು ದಿವಸದ ಕಾರ್ಯಾಗಾರದಲ್ಲಿ ಹೇಗೆ ಭಾಗವಹಿಸಬಹುದು ಅಂತ ಡೀಟೇಲ್ಸ್ ಇದೆ, ದಯವಿಟ್ಟು ನೋಡಿ ಭಾಗವಹಿಸಿ. ಧನ್ಯವಾದ, ಮತ್ತೆ ಭೇಟಿಯಾಗೋಣ.